ಅದರಲ್ಲೂ ಅವ್ರು ಏನು ಮಾಡ್ತಿದ್ದಾರೆ, 50,000 ರೂಪಾಯಿ ಹಿಂಗೆ ಬರ್ತದ ನಮಗೆ ಇಷ್ಟು ಕೊಡ್ಬೇಕಂತ ಹೇಳಿ ಎಲ್ಲ ಮಾತಾಡ್ಕೊಂಡು ಮಧ್ಯವರ್ತಿಗಳು ಪ್ರವೇಶ ಮಾಡ್ತಿದ್ದಾರೆ. ಮತ್ತು ಈ ಕಾರ್ಡ್ ಮಾಡ್ಸೋಕ್ಕೂ ಸಹಿತ ಅಷ್ಟೇ 100 ರೂಪಾಯಿನ ಇರ್ತದೆ ಅದು ಗೌರ್ಮೆಂಟಿಂದ ಇದ್ರ ಪ್ರಕಾರ. ಇವರು ಸಾವಿರ ಸಾವಿರ ರೂಪಾಯಿ ಇಸ್ಕೊಂಡು ಅವರಿಗೆ ಕಾರ್ಡ್ ಮಾಡಿಸ್ತೀವಿ ಅಂತ ಹೇಳ್ತಾರೆ, ಆಗ್ಯದಾಗೆ ನಂತರ. ಆದರೂ 5-6 ತಿಂಗಳು ಅವ್ರಿಗೆ ಕಾರ್ಡ್ ಕೊಡೋಕ್ಕೂ ಅಲ್ದಾಡ್ಸೋ ಪರಿಸ್ಥಿತಿ ಆಗಿದೆ ಸರ್. ಅಂಥ ಮಧ್ಯವರ್ತಿಗಳನ್ನ ಒಂದು ನಿಟ್ಟಿನಲ್ಲಿ ಅವರಿಗೆ ಏನಪ್ಪ ಅಂತಂದರೆ ಕ್ರಮ ತಗೊಳ್ಕೊಳ್ಬೇಕಂತ ಹೇಳಿ ನಾವು ಎಲ್ಲರೂ ನಮ್ಮ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಣದ ವತಿಯಿಂದ.
ನಿಜವಾದ ಕಟ್ಟಡ ಕಾರ್ಮಿಕರಿಗೆ ಸರ್ಕಾರದ ಸೌಲಭ್ಯಗಳು ಸಿಗಲಿ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕ ಹಾವೇರಿ ವತಿಯಿಂದ ಮನವಿ. ಹೌದು ಪ್ರಿಯ ವೀಕ್ಷಕರೇ, ಹಾವೇರಿ ಜಿಲ್ಲಾದ್ಯಂತ ಕಟ್ಟಡ ಕಾರ್ಮಿಕ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರಿಗೆ ಅನ್ಯಾಯವಾಗ್ತಾ ಇದೆ. ಮಧ್ಯವರ್ತಿಗಳಿಂದ ನಿಜವಾದ ಕಾರ್ಮಿಕರಿಗೆ ಸರ್ಕಾರದ ಸೌಲಭ್ಯಗಳು ಸಿಗ್ತಾ ಇಲ್ಲ ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಹಾವೇರಿ ಜಿಲ್ಲಾ ಕಾರ್ಮಿಕ ಇಲಾಖೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಒಂದು ಹೋರಾಟದ ನೇತೃತ್ವ ವಹಿಸಿದ ಜಿಲ್ಲಾಧ್ಯಕ್ಷರಾದ ಯಲ್ಲಪ್ಪ ಮರಾಠೆ ಅವರು, ಹಾವೇರಿ ಜಿಲ್ಲಾದ್ಯಂತ ಕೆಲವೊಂದು ಕಟ್ಟಡ ಕಾರ್ಮಿಕ ಸಂಘ ಸಂಸ್ಥೆಗಳು ನೋಂದಣಿ ಹೆಸರಿನ ಮೇಲೆ ಹಣ ಸುಲಿಗೆ ಮಾಡ್ತಾ ಇವೆ ಹಾಗೂ ಇದರ ಜೊತೆ ಕೆಲವೊಂದು ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಬಡ ಕಾರ್ಮಿಕರು ಮತ್ತು ಕಾರ್ಡ್ ಮಾಡಿಸಲು ಹೋದಾಗ ಅಥವಾ ರಿನ್ಯೂವಲ್ ಮಾಡಿಸಲು ಹೋದಾಗ ತಮಗೆ ಮನ ಬಂದಂತೆ ಹಣ ಬೇಡಿಕೆ ಇಡ್ತಾರೆ. ಹಣ ಕೊಡದೆ ಹೋದರೆ ಅವರ ಕಾರ್ಡುಗಳನ್ನು ರದ್ದುಗೊಳಿಸ್ತಾರೆ ಮತ್ತು ಕಾರ್ಮಿಕರ ಮಕ್ಕಳು ಮದುವೆಯಾದಾಗ, ಕಾರ್ಮಿಕರ ಮಡದಿಗೆ ಡೆಲಿವರಿ ಆದಾಗ ಬರುವ ಸರ್ಕಾರದ ಸೌಲಭ್ಯಗಳನ್ನು ಪಡೆಯಲು 10ರಿಂದ 15 ಸಾವಿರ ರು ಬೇಡಿಕೆ ಇಡ್ತಾರೆ. ಇಂತಹ ಕಟ್ಟಡ ಕಾರ್ಮಿಕರ ಸಂಘ ಸಂಸ್ಥೆಗಳ ಮೇಲೆ ಹಾಗೂ ಇದಕ್ಕೆ ಬೆನ್ನೆಲುಬಾಗಿ ನಿಂತಿರುವ ಕೆಲವೊಂದು ಭ್ರಷ್ಟ ಅಧಿಕಾರಿಗಳಿಗೆ ಕಡಿವಾಣ ಹಾಕಬೇಕು. ನಿಜವಾದ ಫಲಾನುಭವಿಗಳಿಗೆ ಸರ್ಕಾರದ ಸೌಲಭ್ಯಗಳು ತಲುಪಬೇಕು. ಸರ್ಕಾರದಿಂದ ಬರುವ ಕಿಟ್ಟುಗಳು ನೇರವಾಗಿ ಕಾರ್ಮಿಕರ ಕೈ ಸೇರುವಂತಾಗಬೇಕು ಅಂತ ಮನವಿ ಸಲ್ಲಿಸಲಾಯಿತು. ಒಂದು ವೇಳೆ ಮಧ್ಯವರ್ತಿಗಳು, ಅಧಿಕಾರಿಗಳು ಕಾರ್ಮಿಕರ ಮೇಲೆ ದಬ್ಬಾಳಿಕೆ ಮಾಡಿ ಹಣದ ಬೇಡಿಕೆ ಇಟ್ಟರೆ ಅಂತಹವರನ್ನ ಕೂಡಲೇ ಕಾನೂನು ರೀತಿ ಕ್ರಮ ಕೈಗೊಳ್ಳುವಂತೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಗೀತಾಬಾಯಿ ಲಮಾಣಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಯೂಸುಫ್ ಸೈಕಲಗಾರ, ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾದ ಕಲಂದರ್ ಎಲೆದಹಳ್ಳಿ ಹಾಗೂ ನಾಗಮ್ಮ ಕಳೇರ, ರಾಜಾ ಭಕ್ಷ್ ಮಾನೇಗಾರ್, ನೇತ್ರ ಕಟ್ಟಿಮನಿ, ದಾದಾಪೀರ್ ಮಲ್ಲಾಡ, ಬಸವರಾಜ್ ಪಟ್ಟಣ ಶೆಟ್ಟಿ ಸೇರಿದಂತೆ ಇನ್ನು ಅನೇಕ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಕಾರ್ಯಕರ್ತರು ಮನವಿ ಕೊಡುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ ಯಲ್ಲಪ್ಪ ಮರಾಠೆ, JAI BHIM NEWS, ಹಾವೇರಿ.
ನಮ್ಮ ತಾಲೂಕಾ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ನೀಡ್ತೀವಿ ಹಾಗೂ ಯಾವ ಸಂಘ ಸಂಸ್ಥೆಗಳು ಹಣದ ಬೇಡಿಕೆ ಇಟ್ಟು ಕಾರ್ಯನಿರ್ವಹಿಸ್ತಾ ಇದ್ದಾವೆ ಅದರ ಮೇಲೆ ಸೂಕ್ತ ಕ್ರಮ ಜರುಗಿಸ್ತೀವಿ ಅಂತ ಅಂದು ಈಗಾಗಲೇ ಮಾನ್ಯರು ನಮಗೆ ವತಿಯಿಂದ ಒಂದು ತಿಂಗಳ ಕಾಲಾವಕಾಶ ಕೊಟ್ಟಿದ್ದೇವೆ. ಆರೋಪಿಗಳಿಗೆ ಅವರಂತರೂ ನಾವು ಈ ಹಿಂದಲಿಂದನೂ ಪದೇ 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 ನಮ್ಮ ಸಂಘಟನೆಯಿಂದ ಹೇಳ್ಕೊಂತ ಬಂದರು. ಇದುವರೆಗೆ ಅದು ಯಾವುದೇ ಥರ ಅವರು ಸೂಕ್ತ ನಿರ್ಧಾರ ತಗೊಂಡು ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ. ಮುಂದಿನ ದಿನಗಳಲ್ಲಿ ಈಗ ಒಂದು ತಿಂಗಳ ಕಾಲಾವಕಾಶ ಕೊಟ್ಟವಿ. ಮುಂದಿನ ದಿನಗಳಲ್ಲಿ ಸಂಘಟನೆ ಅವು ಯಾವ ಹಣದ ಬೇಡಿಕೆ ಇಡ್ತಾ ಇದಾವೋ ನಾವು ಬೇಡಿಕೆ ತರಗಂಥ ವಿಚಾರ ಸಂಘಟನೆ ಮಾಡ್ತೈತಿ ಅಂತ ಈ ಮೂಲಕ ಹೇಳ್ತೀವಿ.
ತಮ್ಮ ಹೆಸರು?
ಯಲ್ಲಪ್ಪ ಮರಾಠೆ, ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ.
ಅಧಿಕಾರಿಗಳು ಕ್ರಮ ತಗೊಂತೀವಿ ಅಂತ ಹೇಳಿದ್ರು. ಆದರೆ ಮುಂದೊಂದು ದಿನ ಏನು ಕ್ರಮ ಆಗದೆ ಹೋದರೆ ತಮ್ಮ ಹೋರಾಟದ ರೂಪುರೇಷೆಗಳು ಮುಂದೆ?
ಜಿಲ್ಲಾಧಿಕಾರಿಗಳ ಆಫೀಸ್ ಎದುರುಗಡೆ ಅಹೋರಾತ್ರಿ ಧರಣಿಯನ್ನು ಕುತ್ಕೋಬೇಕಂತೇಳಿ ನಾವು ಎಲ್ಲ ನಮ್ಮ ಸಂಘಟನೆ ವತಿಯಿಂದ ಮಾತಾಡ್ಕೊಂಡಿದ್ದೇವೆ. ಅಕಸ್ಮಾತ್ ನಮ್ಮ ಕಾರ್ಯ ನಿರ್ವಹಿಸದೇ ಹೋದರೆ, ಮೇಲಾಧಿಕಾರಿಗಳು ಮಧ್ಯವರ್ತಿಗಳ ಮೇಲೆ ಕ್ರಮ ಕೈಗೊಳ್ಳದೇ ಹೋದರೆ DC office ಎದುರುಗಡೆ ಅಹೋರಾತ್ರಿ ಧರಣಿ ಮಾಡ್ಬೇಕಂತೇಳಿ ನಮ್ಮ ಕಾರ್ಯಕರ್ತರೆಲ್ಲ ಮಾತಾಡ್ಕೊಂಡಿದ್ದೇವೆ.
ತಮ್ಮ ಹೆಸರು?
ಬಸವರಾಜ್ ಪಟ್ಟಣಶೆಟ್ಟಿ, ತಾಲೂಕಾ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ.